ಶಿಕ್ಷಕನ ಅಮಾನತು ಖಂಡಿಸಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ನಿಡಗುಂದಿ ಗ್ರಾಮದ ಶಾಲಾ ಶಿಕ್ಷಕರನ್ನ ಅಮಾನತುಗೊಳಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್. ಶಾಲಾ ಕೊಠಡಿಯ ಮಂಜೂರಾತಿಗೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದ್ದ ಮುಖ್ಯ ಶಿಕ್ಷಕರಾದ ವೀರಣ್ಣ ಮಡಿವಾಳರನ್ನು ಅಮಾನತು ಮಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯ ಶಿಕ್ಷಕರನ್ನು ಅಮಾನತುಗೊಳಿಸಿದ ಬಿಇಒ ವೀರಣ್ಣ ಮಡಿವಾಳರ. ಅಮಾನತುಗೊಂಡ ಶಾಲಾ ಶಿಕ್ಷಕ ವೀರಣ್ಣ ಮಡಿವಾಳರು ಬರುವವರೆಗೂ ನಾವು ಕೊಠಡಿ ಒಳಗೆ ಹೋಗಲ್ಲ ಎಂದು ಪಟ್ಟು ಹಿಡಿದ ವಿದ್ಯಾರ್ಥಿಗಳು.
ಬಿ ಆರ್ ಅಂಬೇಡ್ಕರ್ ನಗರದಲ್ಲಿ ಶಾಲೆ ಐತಿ ಇಲ್ಲಿ ನಿಡಗುಂದ್ಯಾಗ. ಈಗ ಇಲ್ಲಿ ತೊಂಬತ್ತು ಪರ್ಸೆಂಟ್ ತನಕ ನಮ್ಮ ದಲಿತ ಮಕ್ಕಳದಾರು, ಟೆನ್ ಪರ್ಸೆಂಟ್ ತನಕ ಇನ್ನುಳಿದ ಜನ ಮಕ್ಕಳದಾರ. ಈ ಸಾಲಿ ಹಿಂದುಳಿದಿತ್ತು. ಇದಕ್ಕೆ ಎಸ್ ಡಿ ಎಮ್ ಸಿ ಆಗಲಿ, ಊರು ಹಿರಿಯರಾಗಲಿ ಅಥವಾ ಇನ್ನಿತರ ಆಗಲಿ, ಅದು ಹಣದ ರೊಕ್ಕ ಕೊಟ್ಟ ಮಾಡಿ ಜಾಗ ಪಗ ತೊಗೊಂಡಿದ್ದೀವಿ ನಾವು ಒಂದು ಹತ್ತು ಗುಂಟೆ. ಅದನ್ನು ಮಡಿವಾಳ ಸರ ಕಲೆಕ್ಟ್ ಮಾಡಿದ್ರು, ರೈತರಿಗೂ ಹೇಳಿದ್ರು, ಪಾಲಕರಿಗೂ ಹೇಳಿದ್ರು, ಎಲ್ಲರಿಗೂ ಹೇಳಿದ್ರು. ಮತ್ತು ಹತ್ತು ಗುಂಟೆ ಜಾಗ ಕೊಂಡು ಕೊಟ್ಟೆವು. ಮತ್ತು ಈಗಾಗಲೇ ಎಸ್ ಡಿ ಎಮ್ ಸಿ ಆಗಲಿ, ಊರು ಹಿರಿಯರಾಗಲಿ, ನಮಗೊಂದು ಎರಡು ಕೊಠಡಿ ಬೇಕು, ಎರಡು ಕೊಠಡಿ ಬೇಕು ಬಹುದಿನದ ಬೇಡಿಕೆ ಇಟ್ಟಿದ್ವಿ ನಾವು ಬಿ ಒ ಆಫೀಸರ್ ಬಂದ. ಅದನ್ನು ಯಾರು ಸಿ ಆರ್ ಪಿ ಆಗಲಿ ಯಾರ ಮನುಷ್ಯನ ಮ್ಯಾಗ ತೊಗೊಂಡಿಲ್ಲ, ಬಿ ಒ ಆಫೀಸ್ನವರು ಯಾರೋ ಮನುಷ್ಯನಾಗ ತೊಗೊಂಡಿಲ್ಲ. ಇಲ್ಲಿ ಮತ್ತು ಈಗ ಒಂದರಿಂದ ಏಳನೇ ಸಾಲಿ ತನಕ ಆಗೈತಿ. ಈ ಸಾಲಿಗಳು ಒಟ್ಟು ಒಟ್ಟು ಮೂರ ಕೊಠಡಿ ಇದಾವು, ಮತ್ತು ಹುಡುಗರು ಹೆಚ್ಚಿದಾವು. ಮತ್ತು ಇಲ್ಲಿ ನಾವು ನಾಯಕ್ ಸರಿಗೆ ಮಾತಾಡಿ ಮತ್ತು ಇಲ್ಲಿ ಬೇಕಾರ ಒಂದು ನಿರಂತರ ಜ್ಯೋತಿ ಮಾಡಿಕೊಟ್ಟೆವ್ರು, ಡಾಂಬರಿ ಮಾಡಿಕೊಟ್ಟೆವು, ಊರು ಪ್ರಮುಖರೆಲ್ಲ ಮಾಡಿಕೊಟ್ರೆ.
ಇಲ್ಲ, ಈ ಕಾರಣ ಏನ್ರಿ ಈಗ ಈಗ ಪ್ರತಿಭಟನೆ ಮಾಡಿ
ಈಗ ಇದು ಕಾರಣ ಏನಂದ್ರೆ ನಮಗೆ ಎರಡು ಕೊಠಡಿ ಕೊಡ್ಲಾರ್ಕ ನಮ್ಮ ಕೇಳಕ್ಕೆ ಹೋದಕ್ಕೆ ನಮ್ಮ ಮ- ಮಡಿವಾಳ ಸರ್ ತೆಗ್ದಾರ, ಅವ್ರು ಸಸ್ಪೆಂಡ್ ಮಾಡ್ಯಾರ. ಕಾರಣ ಏನ್ರಿ ಅದಕ್ಕೆ? ಮಡಿವಾಳ ಸರ್ ಸಸ್ಪೆಂಡ್, ಮಡಿವಾಳ ಸರ್ ಏನು ಕೇಳಿದ ನಾವು? ಎರಡು ಸ್ಕೂಲ್ ಕೊಡ್ರಿ ನಮ್ಮ ಸಾಲಿಗೆ, ಮಾಸ್ತರ್ ಹೆಡ್ ಮಾಸ್ತರ್ ಕೇಳ್ಬೋದು ಅದನ್ನ. ಇವರ ಸರ್ವಾಧಿಕಾರ ಧೋರಣೆಯಿಂದ ನಮ್ಮ ಬಿ ಒ ಆಫೀಸಿಂದ D D P office, D D P office B O office ಸರ್ವಾಧಿಕಾರದಿಂದ ನಮ್ಮ ಮಡಿವಾಳ ಸರ್ ಸಸ್ಪೆಂಡ್ ಮಾಡಿದಾರೆ. ನಮ್ಮ ಮಡಿವಾಳ ಸರ್ ಇರಾಕಾಗಿ ಈ ಸಾಲಿ ಸುಧಾರಿಸೈತಿ.
ಅವ್ರು ಪ್ರತಿಭಟನೆ ಮಾಡ್ಯಾರ ಅಂತಂದು ಆರೋಪ ಮಾಡತ್ತಾರಲ್ಲ ಅವ್ರ ಮ್ಯಾಗೆ.
ಸರ್ಕಾರ ಇಲ್ಲ, ಇಲಾಖೆ ವಿರುದ್ಧ ಅವರು ಪ್ರತಿಭಟನೆ ಮಾಡಿ ಹೋರಾಟ ಮಾಡ್ಯಾರ.
ಪ್ರತಿಭಟನೆ ಕೇಳಕ್ ಹಕ್ಕತ್ರಿ. ಇಲಾಖೆ ಹೇಳಿದ್ರೆ ನಾನು ನಾವು ಹೇಳಿದೀವ್ರಿ, ಸ ಮಡಿವಾಳ ಸರ್ ಹೇಳಿದ್ರು, ಇನ್ನೂ ಹೇಳ್ಯಾರು ಮಡಿವಾಳ ಸರ್ ಮಾಡ್ರಿ ಬೇ. ಅದಕ್ಕೆ S D M C meeting ತೊಗೊಂಡು, ಸಿ ಆರ್ ಪಿ ಲೆಟರ್ ತೊಗೊಂಡು, ಬಿ ಒ ಸರ್ ಬರ್ದು, ಬಿ ಒ ಸರ್ ಇದ್ದವ್ರ ಡಿ ಡಿ ಪಿ ಆಗಿ ಬರ್ದು, ಇದನ್ನ ಯಾರು ಎನ್ಕ್ವೈರಿ ಮಾಡಿ ಮಾಡ್ಬೇಕಾಗಿತ್ತಲ್ಲ. ಸಡನ್ಲಿ ಮಾಡೋ ಕಾರಣ ಏನ?
ಇವ್ರನ್ನ ಇವ್ರನ್ನ ಸಸ್ಪೆಂಡ್ ಮಾಡಕ್ಕೆ ಏನಾದ್ರು ರಾಜಕಾರಣಿಗಳ ಬೆಂಬಲದ ಏನಾದ್ರು?
ಸರ್ವಾಧಿಕಾರ. ರಾಜಕಾರಣಿ ನಾವು ಒಪ್ಪ ಒಟ್ಟು ನಮಗೆ ಯಾರೋ ರಾಜಕಾರಣಿ ಇದ್ರಾಗ ಹೋಗಂಗಿಲ್ಲ. ನಮ್ಮ ಬಡ್ರ ಮಕ್ಕಳು ಸಾಲಿ ಕಲಿಬೇಕು, ಅಂಬೇಡ್ಕರ್ ಸುಧಾರಿಸ್ಬೇಕು, ದಲಿತರ ಮಕ್ಕಳು ಸಾಲಿ ಕಲಿಬೇಕು.
ಅಲ್ಲಲ್ಲ, ಅವ್ರನ್ನ ಸಸ್ಪೆಂಡ್ ಮಾಡಕ್ಕೆ ಏನಾದ್ರು ಒತ್ತಡದ ಯಾರಾದ್ರೂ ರಾಜಕಾರಣಿಗಳು ಹೇರಿದ್ರು?
ಹಾಕಿರ್ಬೋದು, ನಮ್ಮ ಕಣ್ಣು ಕಾರಣದ ಕಣ್ಣುಗಳು ಹಾಕಿರ್ಬೋದು ರೀ. ಅದೇ ನಾವು ನಾವು ಹಾಕ್ಯಾರ ಅಂತ ಹೇಳಂಗಿಲ್ಲ, ಹಾಕಲ್ದ ಅಂತ ಹೇಳಂಗಿಲ್ಲ. ಯಾರು ಕಾರಣದ ಕಣ್ಣು ಹಾಕಿರ್ಬೋದು, ಆದ್ರೆ ನಮಗೆ ಮಡಿವಾಳ ಸರ್ ಬೇಕು. ಮಡಿ ಈಗ ನಮಗೆ ಮಡಿವಾಳ ಸರ್ ಬೇಕು.
ಸರ್, ಈಗ ಈಗೇನಾಗ್ಬೇಕಾಗಿತ್ತು ನಿಮ್ಗೆ?
ಮಡಿವಾಳ ಸರ್ನ ಸಸ್ಪೆಂಡ್ ಮಾಡ್ಯಾರು ಅಂದ್ರೆ ಡಿ ಡಿ ಪಿ ರಿಟರ್ನ್ ಹೊಳ್ಳಿ ತೊಗೋಬೇಕು. ಮಡಿವಾಳ ಸರ್ ನಮ್ಮಲ್ಲಿ ಹೊಳ್ಳಿ ಹಾಜರು ಮಾಡಬೇಕು. ಮತ್ತು ಇಟ್ಟಾಗಿ ಮುಂದೆ ಇವರ ನಮ್ಮ ಇವರ ಸಿ ಆರ್ ಪಿ ದವ್ರ ನಮ್ಮ ಅತಿಥಿ ಶಿಕ್ಷಕರನ್ನ ತುಂಬ್ಕೊಂಡಾರ. ಅತಿಥಿ ಶಿಕ್ಷಕರನ್ನ ತೊಗೊಂಡ್ರೆ ಅಸ್ಟೆಂಟ್ಗೆ ಸಹಿ ಮಾಡಬಾರ್ದು ಹೇಳ್ತಾರೆ. ಅಸ್ಟೆಂಟ್ಗೆ ಸಹಿ ಮಾಡಬಾರ್ದು. ಈಗ ಅತಿ ಇವ- ಇವತ್ತು ಅತಿಥಿ ಶಿಕ್ಷಕರು ಭಾಳ ಆದ್ರು, ಮಡಿವಾಳ ಸಲ ಇಲ್ಲ ಅದು. ಇವತ್ತಿಂದ ನಮ್ಮ ಹುಡುಗರು ಏನು ಕಲಿಬೇಕು ಶಾಲ್ಯಾಗ?
ಸರಿ, ಎರಡು ದಿವಸದಿಂದ ಹುಡುಗರು ಉಪವಾಸ ಅದಾವ ಅಂತ ಹೇಳ್ತೀರಿ, ಮುಂದೆ ಹೆಂಗೆ?
ಈಗ ಎರಡು ದಿವಸ ಹೌದು ಸರ್, ಸರ್ ಇಲ್ರಿ, ಹಿಂಗಾಗೈತಿ, ಪ್ರಾಬ್ಲಮ್ ಆಗೈತೆ ಆಯ್ತು ರೀ. ಈಗ ಈಗಾದ್ರೂ ಇತ್ತು ನಾವು ಮಾತಿಗೆ ಬಂದು ಮುಂದೆ ನಿಲ್ಸಿ ಅಡ್ಗೆ ಮಾಡಿಸಿ ಊಟಕ್ಕೆ ಹಾಕಿದೀವಿ ರೀ, ಸಾಲಿ ಬಿಡ್ತೀವಿ. ಇದನ್ನು ಸೋಮವಾರ ಅಥವಾ ಮಂಗಳವಾರ ನಾವು ಜೇರ್ ಕರ್ತ ಸುದ್ದಿ ಮಾಡಿ ಕೊಡ್ಲಿಲ್ಲ, ಮಡವಾಳ ಸರ್ ಏನ್ರ ನಮ್ಗೆ ರೆಸ್ಪಾನ್ಸ್ ಮಾಡಲಿಲ್ಲ, ನಮ್ಗೆ ಹಾಯ್ ಹಾಕಿ ಕೊಡ್ಲಿಲ್ಲ ಅಂದ್ರೆ ನಾವು ಹುಡುಗರನ್ನ ತಗೊಂಡ ಇಲ್ಲಿದ್ ಬತ್ತು, ಊರಂದ್ ಬತ್ತು, ನಿಡ್ಗುಂದ ಬತ್ತು, ಎಲ್ಲ ಎಸ್ ಡಿ ಎಮ್ ಸಿ ಕುಡ್ಕೊಂಡು ಎಲ್ಲ ಪಾಲಕರು ಕರ್ಕೊಂಡು ನಾವು ಸ್ಟ್ರೈಕ್ ಮಾಡ್ತೀವಿ, ರೋಡ್ ಸ್ಟ್ರೈಕ್ ಮಾಡ್ತೀವಿ ನಾವು ನಿಡ್ಗುಂದಿರಿ.
ತಮ್ಮ ಹೆಸರು?
ನಾವು ನನ್ನ ಹೆಸರು ಲಕ್ಷ್ಮಣ್ ರೇವಪ್ಪ ಗವಾಣೆ, ಮಾಜಿ ತಾಲೂಕಾ ಪಂಚಾಯತಿ ಅಧ್ಯಕ್ಷ.
ನಿಡಗುಂದಿ ಗ್ರಾಮದ ಶಾಲಾ ಶಿಕ್ಷಕನನ್ನು ಅಮಾನತುಗೊಳಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್. ನಿಡಗುಂದಿ ಗ್ರಾಮ ಗ್ರಾಮದ ಅಂಬೇಡ್ಕರ್ ಕಾಲೋನಿಯಲ್ಲಿರುವ ಸರ್ಕಾರಿ ಶಾಲೆಯ ಶಿಕ್ಷಕನನ್ನು ಅಮಾನತುಗೊಳಿಸಿದ್ದ ಬಿಇಒ ವೀರಣ್ಣ ಮಡಿವಾಳರ ಅಮಾನತುಗೊಂಡ ಶಾಲಾ ಶಿಕ್ಷಕ ವೀರಣ್ಣ ಮಡಿವಾಳರು ಬರುವವರೆಗೂ ನಾವು ಕೊಠಡಿ ಒಳಗೆ ಹೋಗಲ್ಲ ಎಂದು ಪಟ್ಟು ಹಿಡಿದ ವಿದ್ಯಾರ್ಥಿಗಳು. ನಮ್ಮ ಸರ್ ಶಾಲಾ ಕೊಠಡಿ ಕೇಳಿದ್ದು ತಪ್ಪೇ? ಹಾಗಾದರೆ ಅವರನ್ನು ಅಮಾನತುಗೊಳಿಸಿದ್ದು ಏಕೆ ಎಂದು ವಿದ್ಯಾರ್ಥಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಆರ್ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಹಾಗೆಯೇ ಸೋಮವಾರದವರೆಗೂ ಅಮಾನತುಗೊಳಿಸಿದ್ದ ನಿರ್ಧಾರವನ್ನು ಹಿಂಪಡೆಯದೇ ಇದ್ದಲ್ಲಿ ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡುವುದಾಗಿ ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ವರದಿಗಾರರು Hanumanth Sannakinavar, U K first news, Raibag.
ಬೇಕ್ರಿ. ಇಲ್ಲ, ನಾ ಸೆವೆಂತ್ ಕ್ಲಾಸ್ ಓದ್ತಾ ಇದೇನ್ರಿ.
ಎಷ್ಟನೇತೆ ಪಿನಿ, ಎಷ್ಟನೇತೆ?
ಮತ್ತು ನಮ್ಗೆ ವೀರಣ್ಣ ಮಡಿವಾಳ ಸರ ಬೇಕ್ರಿ. ಇರ್ಲಿಕ್ಕ ನಾವು ಊಟ ಮಾಡಂಗಿಲ್ರಿ. ಮತ್ತು ನಾವು ಸಾಲಿಗೆ ಬರಂಗಿಲ್ರಿ. ಅವ್ರು ಬಂದ್ರೆ ಅಷ್ಟೇ ಬರೋರಿ, ಇರ್ಲಿಕ್ಕ ನಾವು ಸಾಲಿಗೆ ಬರಂಗಿಲ್ರಿ. ಮತ್ತು ಅವರೆಲ್ಲ ನಮ್ ನಮಗೋಸ್ಕರ ಭಾಳ ಕಷ್ಟಪಟ್ಟಾರ್ರಿ. ನಮಗೆಲ್ಲ ಬ್ಯಾಡ್ಜ್ ರೀ, ಅರಿವು ರೀ, ಎಲ್ಲ ಅವ್ರ ರೊಕ್ಕಲಿಂದನ ನಮಗೆಲ್ಲ ಇದು ಮಾಡ್ಯಾರ್ರಿ. ಮತ್ತು ಭಾಳ ಕಷ್ಟಪಟ್ಟಾರ್ರಿ. ಅವ್ರ ಕಷ್ಟ ಯಾರು ಪಡಂಗಿಲ್ರಿ. ಮತ್ತು ಈಗ ಬಿ ಒ ಆಫೀಸ್ಗೆ ಫೋನ್ ಮಾಡತ್ತೀರಿ, ಅವ್ರು ಏನು ಇದನ್ನ ಮಾಡ್ಬ್ಯಾಡ್ರಿ. ನಮ್ಮ ಸರ್ಗಳು ಈ ಕಡೆ ಕಳಿಸಲ್ರಿ. ಆಯ್ತು, ನಾವು ಊಟ ಮಾಡ್ತೇವ್ರಿ. ಇರ್ಲಿಕ್ಕ ನಾವು ಇದನ್ನ ಸಾಲಿಗೆ ಬರಂಗಿಲ್ರಿ. ನಾವು ಹೊರಗೆ ಕುಂಡ್ರವ್ರಿ. ನಮ್ಗೆ ನಮಗೋಸ್ಕರ ಕೊಠಡಿ ಕೇಳಿದಕ್ರಿ ನಮ್ಮ ಸರ್ಗಳ್ರಿ ಸಸ್ಪೆಂಡ್ ಮಾಡ್ಯಾರ್ರಿ. ನಮ್ಮ ಸರ್ಗಳ್ನ ಯಾಕೆ ಸಸ್ಪೆಂಡ್ ಮಾಡ್ಯಾರ ರೀ? ನಮ್ಮ ಸರ್ಗಳ್ದು ಏನು ತಪ್ಪೈತ್ರಿ? ನಮ್ಮ ಸರ್ಗಳ್ರಿ ನಮಗೋಸ್ಕರ ನಾವು ಹೊರಗೆ ಕುಂದ್ರತಿ ನಮ್ಗೆ ಕೊಠಡಿ ಮೂರು ಕೊಠಡಿ ಬೇಡಿದಕ್ರಿ ಅವ್ರನ್ನ ಸಸ್ಪೆಂಡ್ ಮಾಡ್ಯಾರ್ರಿ. ಮತ್ತೆ ಅವ್ರಿಗೆ ಅವ್ರನ್ನ ಯಾಕೆ, ಅವ್ರದ್ದು ಏನು ತಪ್ಪೈತ್ರಿ?
ಇಲ್ಲ, ಈಗ ಏನಾಗಬೇಕಾಗಿದ್ದೆ?
ಅವ್ರು ನಮ್ಮ ಕ್ಲಾಸಿಗೆ ಬರ್ಬೇಕ್ರಿ. ಈಗ ಅವ್ರು ಬಂದ್ರೆ ಅಷ್ಟೇ ಊಟ ಮಾಡೋರು, ನಾವು ಇರ್ಲಿಕ್ಕ ಮಾಡಂಗಿಲ್ಲ.
ಈಗ ಬಿ ಓ ಜೊ ಬಿ ಒ ಸರ್ ಜೋಡಿ ಮಾತಾಡಿದ ಪಿನಿ, ಏನಂತ ಮಾತಾಡಿದ ನಿನ್ಗೆ ಅವರು?
ಅವ್ರು ನನಗೆ ಹಂಗೆ ಮಾಡಬಾರ್ದು, ಸಣ್ಣ ಹುಡುಗರೆಲ್ಲ ಮಾಡಬಾರ್ದು ಅಂತಾರೆ. ನಮ್ಮ ಸರ್ಗಳ್ನ ಕಳಿಸಲ್ರಿ ಪೈಲ ಅವ್ರು. ನಮ್ಮ ಸರ್ಗಳು ಏನು ತಪ್ಪು ಮಾಡ್ಯಾರ್ರಿ?
ಇಲ್ಲ, ನೀವು ಊಟ ಯಾಕೆ ಬಿಟ್ಟರಿ, ಅದ್ರ ಸಂಬಂಧ ಏನು ಕಾರಣ?
ನಮ್ಮ ಸರ್ಗಳು ಬರ್ರಿ ಅಂತ ನಾವು ಊಟ ಮಾಡವ್ರಿ. ನಮ್ಮ ಸರ್ಗಳ್ನ ಯಾಕೆ ಸಸ್ಪೆಂಡ್ ಮಾಡ್ಯಾರ? ಅವ್ರದ್ದು ಏನು ತಪ್ಪೈತ್ರಿ?
ಎಷ್ಟು ವರ್ಷ ಆಯ್ತು ಇಲ್ಲಿ ಸರ್ಗಳು ಡ್ಯೂಟಿ ಮಾಡಕತ್ತ?
ಈಗ ಬಾ ಒಂದು ಹತ್ತು ಹದಿನೈದು ವರ್ಷ ಆತ್ರಲಿ.
ನಿಮ್ಮ ಹೆಸರೇನು?
ವಾಣಿ ಸುನೀಲ್ ಕಾಂಬ್ಳೆ.
ಆಫೀಸ್ಗೆ ಆಫೀಸ್ಗೆ ಮಡಿವಾಳ ಸರ್ ತೆಗೆದು ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
ಹೆಸ್ರು ಹೇಳ್ರಿ.
ಬರಬೇಕು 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 ಬರಬೇಕು. ಯುವ ಆಫೀಸ್ಗೆ, ಆಫೀಸ್ಗೆ, ಸರ್ವಾರ.